Puttakana Makalu ಧಾರಾವಾಹಿಯ ನಟ ಪವನ್ ಅವರು ಈ ಹಿಂದೆ ಆಕೃತಿ, ಕಿನ್ನರಿ ಧಾರಾವಾಹಿಯಲ್ಲಿ ನಟಿಸಿದ್ದರು. ಕೆಲ ಸಿನಿಮಾ ಮಾಡಿದ್ದಾರೆ. ಕಿರುಚಿತ್ರದಲ್ಲಿಯೂ ಅಭಿನಯಿಸಿದ್ದಾರೆ. ಮಾಧ್ಯಮದ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಅದರ ಮಾಹಿತಿ ಇಲ್ಲಿದೆ ನೋಡಿ. ದೇವರನ್ನ ನಂಬ್ತೀರಾ ನೀವು? ಹೌದು, ಆರಂಭದಲ್ಲಿ ದೇವರಿಲ್ಲ ಅಂತ ಅಂದುಕೊಂಡಿದ್ದೆ. ಆಮೇಲೆ ದೇವರು ಇದ್ದಾನೆ ಎನ್ನುವುದು ನನಗೆ ಗೊತ್ತಾಯಿತು. 3 ವರ್ಷದ ಹಿಂದೆ ನಮ್ಮ ಕುಟುಂಬ ತುಂಬಾ ಕಷ್ಟದಲ್ಲಿತ್ತು. ಆಗ ನಾನು ಧರ್ಮಸ್ಥಳಕ್ಕೆ ಹೋಗಿ ಬರುವಾಗಲೆಲ್ಲ ಒಂದು ಗುಡ್ ನ್ಯೂಸ್ ಸಿಗುತ್ತಿತ್ತು. ದೇವಸ್ಥಾನಗಳಿಗೆ ಹೋಗೋದ್ರಿಂದ ಪಾಸಿಟಿವ್ ವೈಬ್ ಬರುತ್ತದೆ. ದೇವರಿಲ್ಲ ಅಂತ ಹೇಳುವವರಿಗೆ ಒಂದೇ ಸಲ ಮ್ಯಾಜಿಕ್ ಆಗಬೇಕು. ಅವರಿಗೆ ದೇವರಿಲ್ಲ ಅಂತ ಹೇಳೋದು ಒಳ್ಳೆಯದು. ವಿಷ್ಣುವರ್ಧನ್ ಅವರು ಅನುಭವವನ್ನ ಅನುಭವಿಸಬೇಕು, ಆದರೆ ಅದನ್ನ ವಿವರಿಸಲು ಆಗುವುದಿಲ್ಲ. ನೀವು ಎಲ್ಲಿಯವರು ಹಾಗೂ ನಿಮ್ಮ ಶಿಕ್ಷಣ ಏನೆಲ್ಲ ಆಗಿದೆ ಮತ್ತು ಎಲ್ಲಾಯ್ತು? ನಾನು ಹೊನ್ನಾಳಿಯಲ್ಲಿ ಹುಟ್ಟಿದ್ದೇನೆ. ಬೆಂಗಳೂರಿನಲ್ಲಿಯೇ ಶಿಕ್ಷಣ ಮುಗಿಸಿ ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ಕೆಲಸ ಮಾಡಿದೆ. ಫೈನಾನ್ಸ್ನಲ್ಲಿಯೂ ಒಂದಷ್ಟು ದಿನ ಕೆಲಸ ಮಾಡಿದೆ. ಆಮೇಲೆ ನಟನೆಗೆ ಬಂದೆ. ಫೇಸ್ಬುಕ್ ನೋಡಿಯೋ ಇನ್ನೆಲ್ಲಿಯೋ ನನ್ನನ್ನು ನೋಡಿ ನನಗೆ ಅವಕಾಶ ಸಿಗಲಿಲ್ಲ. ಅಷ್ಟು ಅದೃಷ್ಟವಂತ ನಾನಲ್ಲ. ಏನೂ ಗೊತ್ತಿಲ್ಲದೆ ನಾನು ಈ ರಂಗಕ್ಕೆ ಬಂದಿದ್ದೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ರಂಗದಲ್ಲಿ ಒಂದಷ್ಟು ದಿನ ನಟನೆ ಕಲಿತೆ. ಸಾಕಷ್ಟು ಆಡಿಷನ್ಗಳನ್ನು ಕೊಟ್ಟು ರಿಜೆಕ್ಟ್ ಆದೆ. ಆಮೇಲೆ ಕಿನ್ನರಿ ಧಾರಾವಾಹಿಯಲ್ಲಿ ನಕುಲ್ ಪಾತ್ರ ಸಿಕ್ತು. ಕಿನ್ನರಿ ಧಾರಾವಾಹಿಯಲ್ಲಿ ನಕುಲ್ ಪಾತ್ರದಲ್ಲಿ ಕಿರಣ್ ರಾಜ್ ಅವರು ನಟಿಸಿದ್ದರು. ಅವರ ಪಾತ್ರಕ್ಕೆ ನೀವು ಜೀವ ತುಂಬಬೇಕಿತ್ತು. ಆ ಬಗ್ಗೆ ಹೇಳಿ. ಅಭಿನಯ ಮಾಡೋದು ನಮ್ಮ ಕೆಲಸ. ಅವಕಾಶಗಳು ಸಿಗೋದು ಕಷ್ಟದಲ್ಲಿದ್ದಾಗ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳಿ. ಮೊದಲು ಸ್ಕ್ರಿಪ್ಟ್ ನಮ್ಮನ್ನ ಆಯ್ಕೆ ಮಾಡುವುದು, ಆಮೇಲೆ ನಾವು ಸ್ಕ್ರಿಪ್ಟ್ ಆಯ್ಕೆ ಮಾಡಿಕೊಳ್ಳುವುದು. ಕಿರಣ್ ರಾಜ್ ಒಳ್ಳೆಯ ನಟ. ಅವರು ನಿರ್ವಹಿಸುತ್ತಿದ್ದ ಪಾತ್ರವನ್ನ ನಾನು ನಟಿಸೋದು ಬಹಳ ಕಷ್ಟ ಆಗಿತ್ತು. ಆದರೆ ನಮ್ಮ ಧಾರಾವಾಹಿ ತಂಡದವರು ನಕುಲ್ ಪಾತ್ರವನ್ನ ಶಿವಮ್ ಆಗಿ ತೋರಿಸಿದರು. ಇದು ನನಗೆ ವರವಾಯಿತು. ಶಿವಂ ಪಾತ್ರ ನೆಗೆಟಿವ್ ಆಗಿತ್ತು. ಕೊನೆಯಲ್ಲಿ ಶಿವಂ ಪಾತ್ರವನ್ನ ನಕುಲ್ ಆಗಿ ಬದಲಾಯಿಸಿದರು. ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ನೋಡಿ ಅವಕಾಶ ಸಿಗುತ್ತೆ. ಸೀರಿಯಲ್ನವರಿಗೆ ಸಿನಿಮಾದಲ್ಲಿ ಅವಕಾಶ ಸಿಗೋದು ಕಷ್ಟ. ಮಾರ್ಕೆಟಿಂಗ್ ದೃಷ್ಟಿಯಿಂದ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಅಥವಾ ಕಲಾವಿದರ ಜನಪ್ರಿಯತೆಯನ್ನ ಗಮನದಲ್ಲಿಟ್ಟುಕೊಳ್ಳುತ್ತಾರೆ. ಈ ಪದ್ಧತಿ ಇದೆ. ಟಿವಿಯಲ್ಲಿ ನೋಡುವವರನ್ನ ನಾವು ಏಕೆ ಥಿಯೇಟರ್ಗೆ ಹೋಗಬೇಕು ಎನ್ನುವ ಪ್ರಶ್ನೆ ಇದ್ದೇ ಇದೆ. ಇದನ್ನ ಕೂಡ ನಾನು ಒಪ್ಪುತ್ತೇನೆ. ಧಾರಾವಾಹಿ ನಟನೆಗೂ ಸಿನಿಮಾ ನಟನೆಗೂ ವ್ಯತ್ಯಾಸ ಇದೆ. ಈ ಮನಸ್ಥಿತಿಯನ್ನ ನಾವು ಬದಲಾಯಿಸಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಆಕ್ಟಿವ್ ಇಲ್ಲ, ಇದು ಪ್ರಯೋಜನವೇ ಅಥವಾ ದುಷ್ಪ್ರಯೋಜನವೇ? ನನಗೆ ಡಿಜಿಟಲ್ ವಿಭಾಗದಲ್ಲಿ ಇರೋಕೆ ಇಷ್ಟ ಆಗಲ್ಲ. ರೀಲ್ಸ್ ಮಾಡಲು ತುಂಬಾ ಸಮಯ ಬೇಕು. ಅಷ್ಟು ಸಮಯ ಕೊಡಲು ನಾನು ಯೋಚನೆ ಮಾಡುವೆ. ಒಮ್ಮೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಇಡೀ ದಿನ ನಾವು ಅದರಲ್ಲಿಯೇ ಸಮಯ ಕಳೆಯುತ್ತೇವೆ. ಅದರಿಂದ ನನಗೆ ಏನಾದರೂ ಸಿಗುತ್ತಾ ಅಂತ ನೋಡ್ತೀನಿ. ಎಷ್ಟೋ ಜನರು ಇದರಿಂದ ಜೀವನ ಮಾಡುತ್ತಿದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ.
ಒಟ್ಟಿನಲ್ಲಿ ನನಗೆ ಸೋಂಬೇರಿತನ ಇದೆ. ಪ್ರತಿಭೆ ವಿಚಾರದಲ್ಲಿ ಹೇಳುವುದಾದರೆ ನಿಮಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಬೇಕು. ಹಣೆಯಲ್ಲಿ ಬರೆದಿದ್ರೆ ಬಂದೇ ಬರುತ್ತೆ ಅಂತ ನಾನು ನಂಬುವೆ. ಸೋಷಿಯಲ್ ಮೀಡಿಯಾದಿಂದ ನಾನು ಹಿಂದೆ ಇರೋದಕ್ಕೆ ನಷ್ಟ ಆಗಿರಬಹುದು. ದೊಡ್ಡ ಬ್ಯಾನರ್ನಲ್ಲಿ ನಾನು ಸಿನಿಮಾ ಮಾಡಿದ್ರೂ ಕೂಡ ನಿರ್ಮಾಪಕರು ರಿಲೀಸ್ ಮಾಡೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಕಲಾವಿದರು ಯಾಕೆ ಪ್ರಶ್ನೆ ಮಾಡಲ್ಲ? ಕಲಾವಿದರ ಲೈಫ್ ಸುಲಭ ಇಲ್ಲ. ತೆರೆ ಮೇಲೆ ಕಾಣುವುದಕ್ಕೂ ರಿಯಲ್ ಆಗಿ ಇರೋದಕ್ಕೂ ವ್ಯತ್ಯಾಸ ಇದೆ. ಸೆಲೆಬ್ರಿಟಿ ಆದರೆ ಲೈಫ್ ಬದಲಾಗುತ್ತೆ. ನಾವು ಬದಲಾದಾಗೆಲ್ಲ ಚೇರ್ ಹಾಕ್ತಾರೆ, ಎಸಿ ಇರುತ್ತೆ. ಹೀಗೆ ನಾನು ಅಂದುಕೊಂಡಿದ್ದೆ. ಬಿಸಿನೆಸ್ ಬಿಟ್ಟು ಇಲ್ಲಿಗೆ ಬಂದು 8 ತಿಂಗಳು ಆಗಿತ್ತು. ಆಗ ನನ್ನ ಉಳಿತಾಯ ಎಲ್ಲ ಮುಗಿದಿತ್ತು. ಸಾಕಷ್ಟು ಕಷ್ಟಪಟ್ಟಿದ್ದೇನೆ. ಒಂದು ಧಾರಾವಾಹಿಯ ಸಂಭಾವನೆ ಇನ್ನೂ ಬಂದಿಲ್ಲ. ಕಿರುತೆರೆಯಲ್ಲಿ ಐದಾರು ಪ್ರೊಡಕ್ಷನ್ ಹೌಸ್ ಇದೆ. ಒಂದು ವೇಳೆ ನಾವು ಸಂಭಾವನೆ ಸಿಕ್ಕಿಲ್ಲ ಅಂತ ದನಿ ಎತ್ತಿದರೆ ನಮಗೆ ಮತ್ತೆ ಅವಕಾಶ ಸಿಗೋದಿಲ್ಲ. ಹೀಗಾಗಿಯೇ ಕಲಾವಿದರು ಮಾತನಾಡುತ್ತಿಲ್ಲ. ಮತ್ತಷ್ಟು ಸಿನಿ ಹಾಗೂ ಸೀರಿಯಲ್ ಸಮಾಚಾರಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.